ಲೇ ಕತ್ತೆ ಅಂತ ಬೈದ್ರು ನಗ್ತಿಯಲ್ಲೇ ಲೂಸು.
ನಮ್ ರೌಡಿ ಯಜಮಾನ್ರು ಪ್ರೀತಿಯಿಂದ ರಾಗವಾಗಿ ನನ್ನ ಕತ್ತೆ ಅಂತ ಕರೆದೆ ನಗು ಬರ್ದೇ ಇರುತ್ತಾ?
ಕರ್ಮ.
ಊರ್ಮಿಳ, ಸ್ವಲ್ಪ ದಾರಿ ಬಿಡಮ್ಮ.
ಏನಜ್ಜಿ ಇದು?
ನೋಡಿದ್ರೆ ಗೊತ್ತಾಗೋಲ್ವೇನಪ್ಪ, ಇದು ಸಾಂಬ್ರಾಣಿ, ಇದು ಕೆಂಡ.
ಅದು ಗೊತ್ತಾಯ್ತು ಅಜ್ಜಿ, ಆದ್ರೆ ಇದನ್ನ ಇಲ್ಲಿ ಯಾಕೆ ತಂದಿದ್ದೀರಾ?
ಇದೇನಪ್ಪ ಹೀಗೆ ಕೇಳ್ಬಿಟ್ಟೆ? ಈಗ ನಿಂಗೆ ಸಾಂಬ್ರಾಣಿ ಶಾಸ್ತ್ರ ಮಾಡ್ಬೇಕಲ್ವಾ, ಅದಕ್ಕೆ ತಂದೆ.
ಏನ ಸಾಮ್ರಾಣಿ ಶಾಸ್ತ್ರನಾ? ನಾನು ಇದನ್ನ ಯಾವತ್ತೂ ಕೇಳೇ ಇಲ್ವೇ?
ಇದಕ್ಕೂ ಮುಂಚೆ ನೀನ್ ಸಾವಿತ್ರಿ ಹಬ್ಬದ ಬಗ್ಗೆ ಕೇಳಿದ್ಯಾ
ನಾನಲ್ಲ ಅಜ್ಜಿ, ಇಲ್ಲಿರೋರು ಯಾರು ಕೇಳಿಲ್ಲ.
ಅಲ್ವಾ? ಈಗ ಆ ಶಾಸ್ತ್ರ ಮಾಡ್ತಿದ್ಯಾ ತಾನೆ? ಇದು ಹಾಗೇನೆ ಸಾಂಬ್ರಾಣಿ ಶಾಸ್ತ್ರ, ಈ ಹಬ್ಬದಲ್ಲಿ ಮಾಡ್ಲೇಬೇಕಾಗಿರೋದು.
ಅಲ್ಲ ಅಜ್ಜಿ, ಇದನ್ನೆಲ್ಲ ಮಾಡಕ್ ನಾನೇನ್ ಪ್ರೆಗ್ನೆಂಟ್ ಲೇಡಿನಾ?
ಹಂಗೆ ಅಂದ್ಕೋ. ತಮಾಷೆ ತಮಾಷೆ ಕೇಳ್ದೆ ನೋಡಪ್ಪ. ಬೆಳಿಗ್ಗೆಯಿಂದ ಇಷ್ಟೆಲ್ಲ ಶಾಸ್ತ್ರಗಳನ್ನು ಮಾಡಿ ಇವಾಗ ಈ ಶಾಸ್ತ್ರ ಮಾಡ್ಲಿಲ್ಲ ಅಂದ್ರೆ ಆ ಶಿವ ಮೆಚ್ತಾನೇನಪ್ಪ? ಹೋಗು ಕೂತ್ಕೋ ಅಲ್ಲಿ. ಊರ್ಮಿಳ, ಅವನಲ್ಲಿ ಕೂರ್ಸು. ಹೋಗು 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 ಕೂರ್ಸು. ಹಾಗೆ ನೋಡು, ಈ ಟವಲ್ಲು ಹೀಗೆ ಹೊತ್ಸು, ತಗೋ. ಅಲ್ಲಿ ಹಿಡಿ ಹಿಡಿ ಇವನ ಮುಖಕ್ಕೆ. ಹಬ್ಬ ಹೋಗಿ ಈ ಮಟ್ಟಕ್ಕೆ ಬರ್ತಾ ಇದೆ ಅಂದ್ರೆ ಶಾಸ್ತ್ರ ಕೈ ಹಿಡ್ದಿದೆ ಅಂತಾನೆ ಅರ್ಥ. ಊರ್ಮಿಳ, ನಾನು ಕೆಳಗೆ ಹೋಗಿ ಬೇರೆ ಪೂಜೆ ವ್ಯವಸ್ಥೆ ಮಾಡ್ತೀನಿ. ನೀನು ನಿನ್ನ ಗಂಡನ ಜೊತೆಗೆ ಇದ್ದು ಆಮೇಲೆ ಹೊಸ್ಲು ಪೂಜೆ ಕರ್ಕೊಂಡ್ ಬಾ. ಹಾ.
ರೀ ರೌಡಿ ಯಜಮಾನ್ರೆ, ಈ ಶಾಸ್ತ್ರ ಎಲ್ಲ ಒಂಥರ ಚೆನ್ನಾಗಿದೆ ಅಲ್ವಾ?
ತೆಗೆದು ಬಿಟ್ಟ ಅಂದ್ರೆ ನಿನ್ನ ಅಜ್ಜಿ ಏನೆಲ್ಲ ಬೇಕು ಬೇಕಂತ ಜೋಕರ್ ಮಾಡ್ಕೊಂಡಿದ್ರ ನನ್ನ.
ರೀ ರೌಡಿ ಯಜಮಾನ್ರೆ, ನೀವು ಕಿಂಗು, ಜೋಕರ್ ಹೇಗಾಗ್ತೀರಾ? ಸುಮ್ನೆ ಹೊಗೆ ತಗೊಳ್ಳಿ.
ಹ್ಮ್ ನೀನ್ ಇದೆಯಲ್ಲ, ನೀನೊಂದು ಇಪ್ಪತ್ತು ವರ್ಷ ಆದ್ರೆ ಆ ಮುದ್ಕಮ್ಮನ್ ತರ ಆಗೋಗ್ತೀಯ ನೋಡು.
ಆ ನೀವೇನ್ ಹೀಗೆ ಇರ್ತೀರಾ? ನೀವು ತಾತನ್ ತರನೇ ಆಗೋದು.
ನಿನ್ನ ಅಜ್ಜಿ.
ಕಿರಚ್ಬೇಡ್ರಿ, ನಿಮಗೆ ಸ್ಟ್ರೈನ್ ಆಗೋದು.
ಥೂ, ಅದು ಏನು ಹೊಗೆನೋ ಏನೋ, ಅದು ಹೆಂಗ್ ತಗೊಂತಾರಪ್ಪ.
ರೀ ರೌಡಿ ಯಜಮಾನ್ರೆ, ಬನ್ನಿ ಹೊಸ್ಲು ಪೂಜೆಗೆ ಹೋಗೋಣ.
ಹಾ ಏ ನಾ ನಾನ್ ಬರಲ್ಲ. ಹಾ
ಈಗ ನೀವು ಬರಲ್ಲ ಅಂತಂದ್ರೆ ನಿಮ್ಮನ್ನ ಕರ್ಕೊಂಡೋದಕ್ಕೆ ಅಜ್ಜಿನೇ ಕರಿತೀನಿ, ಸರಿನಾ?
ನಾನೇ ಬರ್ತೀನಿ ಬರ್ತೀನಿ. ಮೊದ್ಲು ಹಿಡ್ದಿರೋ ಈ ಕೈ ಬಿಡು.
ಈ ಕೈ ಹಿಡ್ದಿರೋದು ಬಿಡೋದಕ್ಕಲ್ಲ, ಶಾಶ್ವತವಾಗಿ ಜೊತೆಲಿರೋದಕ್ಕೆ.
ನನಗೇನೋ ಇವ್ರು ಹೋಗೋಕೆ ಮುಂಚೆ ಏನಾದರೂ ಎಡವಟ್ಟು ಮಾಡೇ ಹೋಗ್ತಾರೆ ಅನ್ಸುತ್ತೆ.
ಹಾಗೆಲ್ಲ ಏನು ಅನ್ಕೋಬೇಡ, ಅವರು ನಮ್ಮಂಥವ್ರಲ್ಲ.
ಏನು ನಿಮ್ಮ ಮಾತಿನ ಅರ್ಥ?
ಅಂದರೆ ಎಡವಟ್ಟು ಮಾಡುವಂಥ ಜನ ಅಲ್ಲ ಅಂತ ಅಂದೆ. ನೋಡು, ನಾನು ರಾತ್ರಿ ಅವ್ರ ಹತ್ರ ಹೋಗಿ ಖುದ್ದಾಗಿ ಮಾತಾಡಿದ್ದೀನಿ. ನಿಮ್ಮಿಂದ ಏನು ತೊಂದರೆ ಆಗಬಾರ್ದು ಅಂತ ಕೇಳಿದ್ದೀನಿ. ಅವ್ರು ನಮ್ಗೇನೂ ಮಾಡಲ್ಲ ಅಂತ ಮಾತು ಕೊಟ್ಟಿದ್ದಾರೆ.
ಕೊಟ್ಟಿರ್ತಾರೆ, ಆದರೆ ಕೊಟ್ಟಿರೋ ಮಾತು ಪ್ರಕಾರ ನಡ್ಕೋಬೇಕಲ್ಲ ಅವರು.
ಅವರು ಹಳ್ಳಿ ಜನ, ಮೋಸ ವಂಚನೆ ಗೊತ್ತಿಲ್ದಿರೋ ಒಳ್ಳೆ ಜನ. ಅವರಿಂದ ನಮಗೇನು ಸಮಸ್ಯೆ ಆಗಲ್ಲ, ನೀನೇನು ಹೆದರ್ಕೋಬೇಡ.
ಬೇಗ ಅಜ್ಜಿ, ಅಜ್ಜಿ ನಾವು ಬಂದಾಯ್ತು, ಹೊಸ್ಲು ಪೂಜೆ ಮಾಡೋಣವಾ?
ಮೊದಲು ತೋರಣ ಕಟ್ಟಿ ಹೊಸ್ಲಿಗೆ ಹೂವು ಹಾಕಿ ಆಮೇಲೆ ಪೂಜೆ ಮಾಡುವೆ ಅಂತೆ. ತಗೊಮ್ಮ. ಹೆಂಗೆ ನಾವು?
ನೀನ್ ಬಿಡಮ್ಮ, ಸೂಪರ್.
ಇಟ್ಕೊಳ್ಳಿ.
ಲೈ ಮಿಡಲ್ ಕ್ಲಾಸ್ ಟೀಚರು, ಈ ತೋರಣನ ನೀನ್ ಕಟ್ಟೋದ ಇಲ್ಲ ನಾನ್ ಕಟ್ಟೋದ?
ಹ್ಮ್, ನಾನೇ ಕಟ್ಬೇಕು, ನೀವು ನನಗ್ ಸಹಾಯ ಮಾಡ್ಬೇಕು.
ಹ್ಮ್ ಸರಿ ಕಟ್ಟು.
ನೋಡಿ ಯಜಮಾನ್ರೆ, ಹೈಟ್ ಪ್ರಾಬ್ಲಮ್, ತೋರಣ ಕಟ್ಟಕ್ ಆಗ್ತಾ ಇಲ್ಲ.
ಹೌದಾ, ಇರು ಸ್ಟೂಲ್ ತಗೊಂಡ್ಬರ್ತೀನಿ.
ರೀ, ಅಷ್ಟ್ ಚಿಕ್ಕ ಸ್ಟೂಲು ನಮ್ಮನೇಲಿ.
ಬಿಟ್ರೆ ಬಲಿ ಚಕ್ರವರ್ತಿ ವಾಮನನ್ ತೊಳ್ದಂಗೆ ನನ್ ತಲೆ ಮೇಲೆ ಕಾಲಿಟ್ರು ಇಟ್ಟು ಬಿಡ್ತೀಯ. ಸರಿ, ನೀನ್ ಬಾಯಿ ಕಡೆ ನಾನ್ ಕಟ್ತೀನಿ.
ಏ ಹಾಗೆಲ್ಲ ನೀವು ಕಟ್ಟೋಗಿಲ್ಲ.
ಮತ್ತೆ?
ಲೇ ಅಲ್ಲಿ ನೋಡೆ, ಸಾಮ್ರಾಟ್ ಊರ್ಮಿಳನ್ ಹೆಂಗೆ ಎತ್ಕೊಂಡು ತೋರಣ ಕಡಿಸ್ತಾ ಇದ್ದಾನೆ.
ನನ್ನ ಎತ್ಕೊಬೇಕಂತ ನಿಮಗೂ ಆಸೆ ಆಗ್ತಿದ್ಯಾ? ಬನ್ನಿ, ನನ್ನ ಎತ್ಕೊಳ್ಳಿ.
ಹಾ ಬೇಡಪ್ಪ, ಅಮ್ಮ ಬೈತಾರೆ.
ಮತ್ತೆ ಆಸೆ ಎಲ್ಲ ಪಡಬೇಡಿ, ಅವ್ರಿಗಿರೋ ಧೈರ್ಯ ನಿಮಗಿಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ.
ಬದಲಾಗಿದ್ಯಾ ಕಣೆ, ಭಾರಿ ಬದಲಾಗಿದ್ಯಾ. ಇರ್ಲಿ ಇರ್ಲಿ.
ಮುಂದೆ ಹಾಗೂ ಕೆಲಸ ನೋಡ್ರಿ, ಬರೀ ಮಾತಾಡ್ತಾನೆ ಇರ್ತೀರ ಅಷ್ಟೇ.
ನೀವು ಗಟ್ಟಿಗೆ ಹಿಡ್ಕೊಳ್ಳಿ, ನನ್ ಚಿಕ್ಕ ಪಾಪು, ನೋವಾಗಲ್ವಾ ನಂಗೆ?
ನೀನು ಚಿಕ್ಕ ಪಾಪುನ ಬಿಟ್ರೆ ನಾನೇ ಅರಗಿಳಿ ಮರಗಿಳಿ ಅಂತೆಲ್ಲ ಅಂದ್.
ಸ್ವಲ್ಪ ಇರಿಪ್ಪ,
ಲೈ, ಕೈ ನೋವ್ತಿದೆ ಕಣೆ, ಡೈಲಾಗ್ ರಾಣಿ.
ನಾನು ಹೋಗಿಸ್ಲಾ? ರೇ ರೌಡಿ ಯಜಮಾನ್ರೆ, ಮೆಲ್ಲ ಇಳಿಸ್ಬೇಕು ತಾನೆ, ಬಿದ್ರು ನಂಗೆ ನೋವಾಗಲ್ವಾ?
ನೋವು ನಿನಗೆ, ನನಗ್ ನೋವಾಗತ್ತೆ.
ರೀ ಸೆಂಟ್ರಲ್ ಸರಿಯಾಗಿ ಹಾಕಿ, ಸರಿಯಾಗಿ ಕಟ್ಟಿ, ಬಿದೋಗುತ್ತೆ.
ಸರಿನಾ?
ಹ್ಮ್.
ಅಲ್ಲ, ಎಲ್ಲ ಶಾಸ್ತ್ರನೂ ನೀವಿಬ್ರು ಇಲ್ಲೇ ಮುಗಿಸಿದ್ರೆ ಹೇಗೆ? ರಾತ್ರಿ ಇನ್ನೂ ವೀಳ್ಯದ ಶಾಸ್ತ್ರ ಇದೆ.
ಅಜ್ಜಿ, ಈ ಶಾಸ್ತ್ರನೇ ಕೊನೆ, ನಾನಿನ್ ಯಾವ ಶಾಸ್ತ್ರನೂ ಮಾಡಲ್ಲ. ಹಾಗೂ ಒಂದ್ ವೇಳೆ ಮಾಡಿಸ್ಲೇಬೇಕು ಅನ್ನಂಗಿದ್ರೆ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಎಲ್ಲ ಇದಾರೆ, ಅವ್ರ ಕೈಯಲ್ಲಿ ಇದನ್ನೆಲ್ಲ ಮಾಡಿಸಿ, ನಾನ್ ಮಾಡಲ್ಲ. ಹಾಗೂ ಒಂದ್ ವೇಳೆ ಮಾಡಿಸ್ಲೇಬೇಕು ಅನ್ನಂಗಿದ್ರೆ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಎಲ್ಲ ಇದಾರೆ, ಅವ್ರ ಕೈಯಲ್ಲಿ ಇದನ್ನೆಲ್ಲ ಮಾಡಿಸಿ, ನಾನ್ ಮಾಡಲ್ಲ.
ಹಾಗೆಲ್ಲ ಮಾತಾಡ್ಬಾರ್ದಪ್ಪ, ಹಠ ಮಾಡದೆ ದೊಡ್ಡವ್ರು ಹೇಳಿದ್ದನ್ ಕೇಳು.
ನಾನ್ ಕೇಳಲ್ಲ ಅಜ್ಜಿ.
ಯಾರಾದ್ರೂ ಈ ಕಂದಂಗ್ ಬುದ್ಧಿ ಹೇಳ್ರಪ್ಪ.
ಸಾಮ್ರಾಟ್, ಯಾಕೆ ಹಠ ಮಾಡ್ತೀಯಪ್ಪ? ದೊಡ್ಡವ್ರು ಏನ್ ಹೇಳಿದ್ರು ಅದು ನೀನ್ ಒಳ್ಳೇದಕ್ಕೆ ಆಗಿರುತ್ತೆ. ಅವ್ರು ಹೇಳ್ದಾಗ ಕೇಳಪ್ಪ. ಈ ಶಾಸ್ತ್ರಗಳೆಲ್ಲ ನಡೆದ್ರೆ ಎಲ್ಲನೂ ಒಳ್ಳೇದೇ ಆಗುತ್ತೆ. ನೀನ್ ಅನ್ಕೊಂಡ ಹಾಗೆ, ನಾನು ಅನ್ಕೊಂಡ ಹಾಗೆ. ಹೋಗಪ್ಪ.
ಅಜ್ಜಿ, ಅವ್ರಿಗಿಷ್ಟ ಇಲ್ದಿರೋ ಶಾಸ್ತ್ರನ ಯಾಕೆ ಮಾಡೋದು ಹೇಳಿ? ಇದರಿಂದ ಯಾವ ಪ್ರಯೋಜನನೂ ಇಲ್ಲ.
ಊರ್ಮಿಳಾ, ನಿನ್ನ ಮದುವೆ ಆಗಿ ಒಂದು ವರ್ಷ ಕಳೆದೇ ಇದ್ರೂ ನಿನ್ನ ಕೆನ್ನೆ ಇನ್ನೂ ಉಕ್ಕಿಲ್ಲ, ನಾಚಿಕೆ ಇನ್ನೂ ಮಾಗಿಲ್ಲ. ನಿಮ್ಮಿಬ್ಬರ ಮಧ್ಯ ಏನಾಗಿರ್ಬೋದು ಏನಾಗಿಲ್ಲ ಅಂತ ನಂಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ನಿಮಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡಿಸ್ತಿರೋದು. ಸುಮ್ಮನೆ ಹಿರಿಯವ್ರ ಮಾತು ಕೇಳು, ನಿನ್ನ ಬಾಳು ಬಂಗಾರ ಆಗುತ್ತೆ.
ಸರಿ ಅಜ್ಜಿ, ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ. ನಾನು ನಿಮ್ಮ ಮಾತು ಕೇಳ್ತೀನಿ, ನೀವು ಹೇಳ್ದ ಹಾಗೆ ನಡ್ಕೋತೀನಿ.
ನೀನಷ್ಟು ಮಾಡು, ಮಿಕ್ಕಿದ್ದು ನಾನು ನೋಡ್ಕೋತೀನಿ.
ಅಂತೂ ಈ ಮನುಷ್ಯನಿಗೆ ಇಷ್ಟೊತ್ತಾದ್ಮೇಲಾದ್ರೂ ಲೊಕೇಶನ್ ಕಳಿಸ್ಬೇಕು ಅಂತ ನೆನಪಾಯ್ತಲ್ಲ.
ಲೇ ಸುಬೆ, ಅದು ಯಾವ್ದಾವ್ದೋ ಚಾನಲ್ ನೋಡಿ ಮನ್ಸು ಕೆಡಿಸ್ಕೊಳ್ಳೋ ಬದಲು ನಮ್ಮ ಸಿರಿ ಕನ್ನಡ ಚಾನಲ್ನಲ್ಲಿ ಸಿರಿ ಸೂಪರ್ ಮಾಮ್ ಅಂತ ಅಮ್ಮ ಮಕ್ಕಳದ್ದು ಒಳ್ಳೆ ಪ್ರೋಗ್ರಾಮ್ ಬರ್ತಿದೆ, ಅದನ್ನ ನೋಡು. <laughs> ಕಣ್ಣಿಗೆ ತಂಪು, ಮನಸ್ಸಿಗೆ ಹಿತ, ಭಯಂಕರ ಖುಷಿನೇ ಸಿಕ್ಕುತ್ತೆ. ಆ
ಅಮ್ಮ ಮಕ್ಳು ಪ್ರೋಗ್ರಾಮ್ ಅಂದ್ರೆ ಅಮ್ಮ ಆಗಿ ನಾನು ನೋಡದೇ ಇರ್ತೀನಾ? ಖಂಡಿತ ನೋಡ್ತೀನಿ.
ಯಾಕೆ ಮತ್ತೆ?
ಬಾಯಿ ಮುಚ್ಚಬೇಕು.
ನಿಂಗೊಂದು ನಾವು ಸರ್ಪ್ರೈಸ್ ತಗೊಬಂದಿದ್ವಿ.
ನನಗೆ ಡ್ಯಾನ್ಸ್ ಹುಚ್ಚು, ಸಣ್ಣ ವಯಸ್ಸಿಂದ ಹುಚ್ಚು ನನಗೆ. ಡಾಕ್ಟರ್ ಬಂದು ಹೇಳಿದ್ರು, might be the chances of special child ಅಂತ ಹೇಳಿದ್ರು.
Tulasi,
ನನ್ನ ಪ್ರಪಂಚ ಕುಸಿದೋದಂಗಾಯ್ತು, ಫುಲ್ ಬ್ಲ್ಯಾಂಕ್ ಆಗೋಯ್ತು ನನಗೆ.
ಇದೇನಮ್ಮ ಇದು? ನೀನು ಹುಟ್ಟದಬ್ಬ ದಿನ ಅಪ್ಪ ಅಮ್ಮನ ಜೊತೆ ಇದ್ದು ಕೇಕ್ ಕಟ್ ಮಾಡಿ ಸಂಭ್ರಮಿಸೋದ್ ಬಿಟ್ಟು ಎಲ್ಲ ಹೊರಟು ನಿಂತ್ಬಿಟ್ಟಿದ್ಯಲ್ಲ,
ಅಪ್ಪ, ಅದು ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕಂತ ದಿವ್ಯನ ಮನೇಲಿ ಸೇರಿದ್ದಾರೆ. ನಾನು ಹೋಗಲಿಲ್ಲ ಅಂದರೆ ಅವ್ರಿಗೆಲ್ಲ ಬೇಜಾರಾಗುತ್ತಲ್ವಾ, ಅದಕ್ಕೆ ನಾನು ಬೇಗ ಹೋಗಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಇದ್ದು ಕೇಕ್ ಕಟ್ ಮಾಡಿಬಿಟ್ಟು ಬಂದ್ಬಿಡ್ತೀನಿ.
ಹಂಗಂತೀಯ? ಅಲ್ಲ, ನಾನು ಬೇರೆ ನಿನ್ನ ಹುಟ್ಟುಹಬ್ಬಕ್ಕಿಂತ ಕೇಕ್ ತಗೊಂಬಂದಿದ್ದೆ, ಅದು ಐಸ್ ಕೇಕು. ಹ್ಮ್ ಸರಿ, ಇವತ್ತಿನ ದಿನ ಮನೆಯವರಷ್ಟೇ ಫ್ರೆಂಡ್ಸು ಕೂಡ ಇಂಪಾರ್ಟೆಂಟ್. ಆಯ್ತು, ಅಲ್ಲಿ ಹೋಗಿ ಬೇಗ ಬರ್ತ್ಡೇ ಮುಗಿಸ್ಕೊಂಡು ಬಂದ್ಬಿಡು, ಸರಿನಾ?
ಸರಿಯಪ್ಪ, ಬರ್ತೀನಿ.
ಹಾಂ,
ಅಮ್ಮ ಹೋಗಿ ಬರ್ತೀನಿ.
ಆ ತುಳಸಿ ಒಂದು ನಿಮಿಷ, ನಾನು ಆ ಕಡೆನೇ ಹೋಗೋದಿದೆ, ನಂಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಟಿದ್ದೆಪ್ಪ, ಹಾಗೆ ಡ್ರಾಪ್ ಮಾಡ್ತೀನಿ.
ಅಪ್ಪ, ನಿಮ್ಗೆ ಯಾಕೆ ತೊಂದರೆ, ನಾ ಹೋಗ್ತೀನಿ ಬಿಡಿ.
<laughs> ಏನೇ ನೀನು ಹಿಂಗೆ ಹೇಳ್ತಿದ್ಯಾ? ಅಲ್ಲಮ್ಮ, ನಾನು ಹೋಗೋ ದಾರಿನಲ್ಲಿ ನಿನ್ನ ಇಳಿಸೋಗೋದು ತೊಂದರೆನಾ ನನಗೆ? ಬಾ ನಡಿ.
ರೀ, ಅವಳ ಪ್ಲಾನ್ ಏನೋ ಬೇರೆ ಇರುತ್ತೆ. ಹೋಗೋ ದಾರಿಯಲ್ಲಿ ಏನೋ ಪರ್ಚೇಸ್ ಮಾಡ್ಕೊಂಡು ಹೋಗೋದಿರುತ್ತೆ. ಸುಮ್ಮನೆ ನೀವ್ ಯಾಕೆ ತೊಂದರೆ ಕೊಡ್ತೀರಾ? ಅವಳೇನು ಚಿಕ್ಕ ಹುಡುಗಿನಾ? ಹೋಗಿ ಬರ್ತಾಳೆ ಬಿಡಿ.
ಅದು ಸರಿ, ಮಕ್ಕಳು ಎದೆ ಎತ್ತರಕ್ಕೆ ಬೆಳೆದ್ ನಿಂತಿದ್ರು ಅಪ್ಪ ಅಮ್ಮದಿರಿಗೆ ಇನ್ನು ಎದೆಗೊದೆಯ ಪುಟ್ಟ ಕಂದಮ್ಗಳಾಗೆ ಕಾಣ್ತಾರೆ. ಆದ್ರೆ ಮಕ್ಕಳು ಯಾವತ್ತೋ ಬೆಳೆದು ದೊಡ್ಡವರಾಗಿ ನಿಂತ್ಬಿಟ್ಟಿರ್ತಾರೆ. ಸರಿ ಅಮ್ಮ, ಬೇಗ ಬಂದ್ಬಿಡು, ನಮ್ಮ ಜೊತೆನೂ ಕೇಕ್ ಕಟ್ ಮಾಡಿ ಅಪ್ಪ ಅಮ್ಮಂಗೂ ಖುಷಿ ಕೊಡುವಂತೆ. ಹಾಂ,
ಸರಿಯಪ್ಪ.
ಆಯ್ತು.
ಅಮ್ಮ ಬೇಗ ಬರ್ತೀನಿ.
ಹೋಗಿ ಬರ್ತೀನಿ ಅನ್ನೋದನ್ನ ಬೇಗ ಬರ್ತೀನಿ ಅನ್ನೋಷ್ಟು ಮರ್ವಾ? ನೀನೀಗ ಕಾಲೇಜ್ ಫ್ರೆಂಡ್ಸ್ನ ಮೀಟ್ ಮಾಡಕ್ ಹೋಗ್ತಿದ್ಯೋ ಅಥವಾ ಪ್ರೇಮ್ನ ಮೀಟ್ ಮಾಡಕ್ ಹೋಗ್ತಿದ್ಯೋ?
ಅಮ್ಮ
ಮಾತಿ ಕೇಳ್ದೆ ಕಣೆ, ನೀನೇನಾದ್ರೂ ಪ್ರೇಮ್ನ ಮೀಟ್ ಮಾಡಕ್ ಹೋಗ್ತಿದ್ರೆ ಅವನ್ ಬ್ಯಾಕ್ಗ್ರೌಂಡ್ನ ತಿಳ್ಕೊಳ್ಳೋದನ್ನ ಮರಿಬೇಡ.
ನಾನು ಬರ್ತೀನಿ.
ಹುಷಾರ್ ಕಣೆ, ಈಗಿನ ಕಾಲದಲ್ಲಿ ಓದು, ಕಲ್ಚರು, ಮನೆತನಕ್ಕಿಂತ ಬ್ಯಾಕ್ಗ್ರೌಂಡು, ಬ್ಯಾಂಕ್ ಬ್ಯಾಲೆನ್ಸೇ ತುಂಬ ಮುಖ್ಯ.
ಏನ್ ಹಾಗೆ ನೋಡ್ತಿದ್ಯಾ? ಸರಿ, ಹೋಗ್ಬಾ.